ನಿಮ್ಮ ಕನಸಿನ ಮನೆ ಮಾಡಲು ಸೂರ್ಯ ಸಿಟಿ ಬಡಾವಣೆ ಈಗ ಸಿದ್ಧವಾಗಿದೆ. ಕರ್ನಾಟಕ ಗೃಹ ಮಂಡಳಿ ಕೆಎಚ್‌ಬಿ ನಿರ್ಮಿಸಿರುವ ಸೂರ್ಯ ಸಿಟಿ ಬಡಾವಣೆ ಬೆಂಗಳೂರಿನ ದಕ್ಷಿಣ ಭಾಗದಲ್ಲಿರುವ ಬನ್ನೇರುಘಟ್ಟ ರಸ್ತೆ ಮತ್ತು ಜಿಗಣಿ ಕೈಗಾರಿಕಾ ಪ್ರದೇಶದ ಹತ್ತಿರ ಶಾಂತಿಯುತ ಮತ್ತು ಅಭಿವೃದ್ಧಿಯ ದಿಕ್ಕಿನಲ್ಲಿ ಅತ್ಯುತ್ತಮ ವಸತಿ ಯೋಜನೆಯಾಗಿದೆ. ಸೂರ್ಯ ಸಿಟಿ ಟೌನ್ಶಿಪ್ನಲ್ಲಿ ಕೆಎಚ್‌ಬಿ ಅಧೀನದ ಲ್ಯಾಂಡ್ ಓನರ್ ಶೇರ್ ಸೈಟ್ಗಳು ಲಭ್ಯವಿದ್ದು, ವಿಭಿನ್ನ ಅಳತೆಗಳಲ್ಲಿ ಮೂವತ್ತು ಇಂಟು ನಲವತ್ತು, ಮೂವತ್ತು ಇಂಟು ಐವತ್ತು, ನಲವತ್ತು ಇಂಟು ಅರವತ್ತು, ಐವತ್ತು ಇಂಟು ಎಂಬತ್ತು ಸೈಟ್ಗಳು ಈಗ ಮಾರಾಟಕ್ಕೆ ಸಿದ್ಧವಾಗಿವೆ. ಬಡಾವಣೆಯ ವಿಶೇಷತೆಗಳು: ಶಾಂತ ಮತ್ತು ನೈಸರ್ಗಿಕ ವಾತಾವರಣ, ಪ್ರಶಾಂತಿ ಕುಟೀರಂ, ವಿವೇಕಾನಂದ ವಿದ್ಯಾಲಯ ಮತ್ತು ಸ್ವಾಮಿ ಯೋಗ ವಿಶ್ವವಿದ್ಯಾಲಯದ ಸಮೀಪ. ಮೂವತ್ತಾರು ಸಾವಿರಕ್ಕೂ ಅಧಿಕ ನಿವೇಶನಗಳೊಂದಿಗೆ ಏಷ್ಯಾದ ಅತಿದೊಡ್ಡ ಟೌನ್ಶಿಪ್. ಒಂದು ನೂರು ಇಪ್ಪತ್ತೈದು ಎಕರೆ ವ್ಯಾಪ್ತಿಯ ವಿವೇಕಾನಂದ ಥೀಮ್ ಪಾರ್ಕ್ ಮತ್ತು ಒಂದು ನೂರು ಎಕರೆ ಕ್ರಿಕೆಟ್ ಸ್ಟೇಡಿಯಂ ನಿರ್ಮಾಣಕ್ಕೆ ಯೋಜನೆ ಇದೆ. ಬಡಾವಣೆಯಲ್ಲಿ S T R R, P R R ring road ಮತ್ತು ರಾಜ್ಯ ಹೆದ್ದಾರಿ ಸಂಪರ್ಕವಿದೆ. ಕೆಎಚ್‌ಬಿ ಈ ಬಡಾವಣೆ ಬಿಎಂಆರ್ಡಿಎ ಮತ್ತು ಎಸ್ಟಿಆರ್ಆರ್ ಅನುಮೋದನೆ ಪಡೆದುಕೊಂಡಿದೆ. ಎ ಖಾತಾ ಮತ್ತು ಇ ಖಾತಾ ಸೈಟ್ಗಳು ನೋಂದಣಿಗೆ ಲಭ್ಯ. ಮನೆ ನಿರ್ಮಾಣಕ್ಕೆ ಅಗತ್ಯವಿರುವ ಎಲ್ಲಾ ಮೂಲಭೂತ ಸೌಲಭ್ಯಗಳೊಂದಿಗೆ ಸಿದ್ಧವಾಗಿದೆ. ಸಮೀಪದ ಸಂಪರ್ಕವಿರುವ ರಸ್ತೆಗಳು: ಎಲೆಕ್ಟ್ರಾನಿಕ್ ಸಿಟಿಗೆ ಕೇವಲ ಇಪ್ಪತ್ತು ನಿಮಿಷ, ಮೆಟ್ರೋ ನಿಲ್ದಾಣಕ್ಕೆ ಮೂರು ಕಿಲೋಮೀಟರ್, ಬೊಮ್ಮಸಂದ್ರ ಕೈಗಾರಿಕಾ ವಲಯಕ್ಕೆ ಎಂಟು ಕಿಲೋಮೀಟರ್, ನೈಸ್ ರಸ್ತೆ ಮತ್ತು ರಾಜ್ಯ ಹೆದ್ದಾರಿ ಸಂಪರ್ಕವಿದೆ. ಎಸ್ಬಿಐ ಮತ್ತು ವಿವಿಧ ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಗೃಹವಸತಿ ಸಾಲ ಸೌಲಭ್ಯ ಲಭ್ಯವಿದೆ. ನೀವು ನಿಮ್ಮ ಕುಟುಂಬದ ಭವಿಷ್ಯವನ್ನು ಭದ್ರಪಡಿಸಲು ಶ್ರೇಷ್ಠ ಸ್ಥಳವನ್ನು ಹುಡುಕುತ್ತಿದ್ದರೆ ಸೂರ್ಯ ಸಿಟಿ ನಿಮ್ಮ ಅತ್ಯುತ್ತಮ ಆಯ್ಕೆಯಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ದಯವಿಟ್ಟು ಸಂಪರ್ಕಿಸಿ ಏಳು ನಾಲ್ಕು ಒಂದು ಒಂದು ಐದು ಐದು ನಾಲ್ಕು ನಾಲ್ಕು ಒಂದು ಎರಡು.